ಆ, ನಮಸ್ಕಾರ ವೀಕ್ಷಕರೇ, T V sixty six Kannada news ಸ್ವಾಗತ. ಆ, ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಆ, ನಿಡಗುಂದಿ ತಾಲೂಕಿನ ಹೆಬ್ಬಾಳ ಗ್ರಾಮಕ್ಕೆ. ಆ, ನಮ್ಮೂರ ಸುದ್ದಿನ ಮಾಡೋದಕ್ಕೆ. ಹೆಬ್ಬಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಎಂಟು ಹತ್ತು ದಿನಗಳಿಗೊಮ್ಮೆ ಕುಡಿಯುವ ನೀರು ಬಿಡುತ್ತಾರೆ. ಅಲ್ಲಿವರೆಗೂ ಅದೇ ನೀರನ್ನು ಕಾಯಿಸಿ ಸ್ವಚ್ಛ ಮಾಡಿ ಕುಡಿಯುವ ಸ್ಥಿತಿ ಉಂಟಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಬೇಕೆಂದು TV sixty six Kannada news channel ಮೂಲಕ ಕೇಳಿಕೊಂಡರು. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ತರ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿಗಳು ತುಂಬಿದರೂ ಅದನ್ನು ಸ್ವಚ್ಛ ಮಾಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ಮತ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತ ಪರಿಸ್ಥಿತಿ ಉಂಟಾಗಿದೆ. ಎಲ್ಲ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV sixty six Kannada news ಮೂಲಕ ಸರಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ನಮಸ್ಕಾರ ವೀಕ್ಷಕರೇ, T V sixty six Kannada news ಸ್ವಾಗತ. ಆ, ನಾವಿವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಆ, ನಿಡಗುಂದಿ ತಾಲೂಕಿನ ಹೆಬ್ಬಾಳ ಗ್ರಾಮಕ್ಕೆ. ಆ, ನಮ್ಮೂರ ಸುದ್ದಿನ ಮಾಡೋದಕ್ಕೆ. ಹೆಬ್ಬಾಳ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ. ಹೇಳ್ರಿ, ಇದು ಏನ್ ಸಮಸ್ಯೆ ಇದೆ ಹಿಂಗೆ ಹೇಳ್ರಿ.
ಇದರಲ್ಲಿ ಸಿಸಿ ರೋಡಿಂದ ಸಮಸ್ಯೆ. ಹಾಂ, ಸಿ ಸಿ ಮಾಡಿಲ್ಲ ನಾ.
ಹ್ಮ್ ಸಿ ಸಿ ರೋಡ್ ಮಾಡಿಲ್ರಿ ನಿಮ್ಮ ಮನೆಗಳ ಮುಂದೆ?
ಅದು ಹಾಂ, ಸಿ ಸಿ ರೋಡ್ ಎರಡು ಕಡೆ ರಸ್ತಾ ಮನೆ ಆಗ್ಯಾವು.
ಇದು ಪೂರಾ ರಸ್ತಾನೆ ಮಾಡಿಲ್ರಿ ಸಿ ಸಿ ರೋಡ್. ಹ್ಮ್ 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 ಸಿ ಸಿ ರೋಡ ಮತ್ತು ಚರಂಡಿ ವ್ಯವಸ್ಥೆ ಮಾಡ್ಬೇಕು.
ಸಿ ಸಿ ರೋಡ್ ಮಾಡ್ಬೇಕು. ಇದೊಂದು ಅದೊಂದು ಮೂರು ರೋಡ. ಹ್ಮ್, ಚರಂಡಿ.
ಹ್ಮ್ ಅಲ್ಲೇ ಇಲ್ಲಿ ಬಂದು ಪಿ ಡಿ ಬಂದ್ ಹೋಗ್ಯಾರೇನ್ರಿ, ನೋಡ್ಯಾರ ಇಲ್ಲಿ?
ಹಾ, ಬಂದಾರ, ನೋಡ್ಯಾರ ಎಲ್ಲ, ಇಲ್ಲೇ ಬರ್ತಾರ, ಹೋಗ್ತಾರ.
ಏನ್ ಹೇಳ್ತಾರೆ?
ಅವ್ರೇನ್ ಮಾಡು ನಾಡ್ರಿ ಅಂತಾರ, ಹೋಗ್ಬಿಡ್ತಾರ.
ಮಾಡೋಣ ಅಂತ ಹೋಗ್ಯಾರ, ಅದ್ರಿಂದ ಮಾಡಿಲ್ಲ ಅದ್ರ.
ಇನ್ನ ಮಾಡಿಲ್ಲ.
ಹ್ಮ್ ಊರಾಗ ಕಸದ ಗಾಡಿ ಬರ್ತಾವೇನ್ರಿ?
ಹಾ.
ಕಸದ ಗಾಡಿ ಬಿಡ್ತಾರ್ರಿ?
ಹಾ, ಕಸ್ ಗಾಡಿ ಬರ್ತದ.
ದಿನ ಬರ್ತದೆ.
ಹಾ, ದಿನ ಬರ್ತದ.
ಹ್ಮ್ ಏನ್ರಿ ಹಿಂಗ ಚರಂಡಿಗೆ ಏನ್ರ ಹುಳ ಪುಳ ಪುಡಿ ಹೊಡಿತಾರೇನ್ರಿ ಬಂದು?
ಕಸ್. ಹಾ, ಪುಡಿ ಏನು ಏ ಜಾತ್ರೆಗೊಮ್ಮೆ ಇದಕ್ಕೊಮ್ಮೆ ಇಡ್ತಾರ ಅವ್ರು. ಏನು ನಡ್ಬರ್ಕ್ ಯಾವಾಗ ಬರಂಗಿಲ್ಲ.
ಹ್ಮ್ ನೋಡುವಾಗ ಬರಂಗಿಲ್ಲ.
ಹಾ.
ಇವೆಲ್ಲ ಚರಂಡಿನ ಆ ಕಡೆ ಹರ್ಕೊಂಡ್ರಿ ರೋಡಿ ಮೇಲೆ?
ಹಾ, ಈ ರೋಡಿಗೆ ಹೋಗ್ಕೊಂಬರ ಅದನ್ನು ಮಾಡ್ಸಬೇಕಾ ಚರಂಡಿ ಅದೊಂದು ಇದೊಂದು ಒಟ್ಟು ನಾಲ್ಕು ರೋಡ್ ಆಕಾವ.
ಹ್ಮ್ ಒಟ್ಟೆ ನಾಲ್ಕೈದು ರೋಡ್ ಮಾಡಿಲ್ಲ ಮತ್ತೆ ಚರಂಡಿ ಮಾಡಿಲ್ಲ ಒಟ್ಟು.
ಹ್ಮ್, ಮಾಡಿಲ್ಲ.
ಹ್ಮ್ ಹ್ಮ್ ಊರಾಗ ರೇಷನ್ ಕೊಡ್ತಾರೇನ್ರಿ?
ಹಾ, ರೇಷನ್ ಕೊಡ್ತಾರೆ.
ಹ್ಮ್ ಊರಾಗ ಇದಾದ್ರಿ ಸರ್ಕಾರ ದವಾಖಾನೆ ಇದ್ರಿ?
ಹಾ, ಸರ್ಕಾರ ದವಾಖಾನೆ.
ಹೌದ್ರಿ, ಬರ್ತಾರೆ ಡಾಕ್ಟರ್ಗಳು?
ಹಾ. ಹಾ, ಬರ್ತಾರೆ. ಹಾ, ನೋಡಿ.
ನೋಡ್ತಾರೆ ಚಲೋತ್ನಾಗೆ. ಹ್ಮ್ ಹ್ಮ್ ಹ್ಮ್
ಸರ್ಕಾರದ ದನ ದವಾಖಾನೆ, ಸರ್ಕಾರಿ ದವಾಖಾನೆ ಎರಡು ಅದ.
ಎರಡು ಅದಾವ್ರಿ.
ಎರಡು.
ಡಾಕ್ಟರ್ ಬರ್ತಾರಿಲ್ಲ?
ಹಾಂ ಹಾಂ ಬರ್ತಾರೆ.
ಬರ್ತಾರಿಲ್ಲ ಡಾಕ್ಟರ್ಗಳು? ಹ್ಮ್. ಇಲ್ಲಿ ಏನ್ರ ಊರಾಗ ಹೆಣ್ಮಕ್ಳಿಗೆ ಏನ್ರ ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಏ ಇಲ್ಲ, ಅದು ಇಲ್ಲ.
ಇಲ್ರಿ ಒಟ್ಟ ಏನಿಲ್ಲ, ಹೊರಗೆ ಹೋಗುದು ಏನ್ರ ಅದು.
ಹಾಂ, ಒಟ್ಟೆ ಇಲ್ಲ. ಅದು ಹೊರಗೆ ಹೋಗೋದು, ಈ ರಸ್ತಾಕ ಕುಂದ್ರದು.
ಹ್ಮ್ ಹ್ಮ್ ಅದೊಂದು ಸಮಸ್ಯೆ ಅದ್ರಿ ಭಾಳ.
ಹಾಂ, ಅದು ತೀರಾ ದೊಡ್ಡ ಸಮಸ್ಯೆ ಅದು.
ಹ್ಮ್ ಹ್ಮ್ ಕುಡಿ ನೀರು ಬಿಡ್ತಾರೆ?
ಕುಡಿ ನೀರು ಬಿಡ್ತಾರೆ, ಅದು ಎರಡು ದಿನಕ್ಕೊಮ್ಮೆ ಬಿಡ್ತಾರೆ.
ಎಂಟು ದಿನಕ್ಕೊಮ್ಮೆ ಬಿಡ್ತಾರೆ.
ಹಾಂ
ಹಾಂ, ಮತ್ತೆ ಅಲ್ಲಿ ತನಕ ಏನು ಮಾಡ್ತೀರಿ? ಅದೇ ನೀರು ಕುಡಿತೀರೇನ್ರಿ?
ಹಾಂ, ಅದೇ ನೀರನ್ನ ಎರಡು ದಿನ ಮತ್ತೇನು ಬರ್ಲಿಕ್ಕಂದ್ರೆ ಏನು ಮಾಡೋದು? ಅವಕ್ಕೂರ್ನ ಬ್ಯಾರಲ್ ಕಾಯಿ ಕುಡಿಯೋದು.
ಫಿಲ್ಟರ್ ನೀರು ಇಲ್ರಿ?
ಬಿಟ್ರೆ ನೀರನ್ನೇ ಇಲ್ಲ ಊರಾಗ, ಅದು ಬಂದಾಗಿ ಹೋಗ್ಯದ.
ಬಂದ್ ಹೋಗ್ಯದ್ರಿ.
ಹಾಂ, ಬಂದ್ ಆಗ್ಯದೆಲ್ಲ.
ಇತ್ತು ಮಷಿನ್ ಆದ್ರೆ ಬಂದಾಗ್ಯದ್ರಿ. ಹ್ಮ್.
ಹ್ಞೂ, ದೊಡ್ಡ ಸಮಸ್ಯೆ ಆಗ್ಯದ.
ಮತ್ತೆ ಇಲ್ಲಿ ಹ್ಮ್, ಊರಾಗ ಹೊಲಗೊಳಗ ಕೆನಲ್ ಅದನ್ರಿ?
ಕ್ಯಾನಲ್ ಅದಾವ, ದೂರ ಅದಾವ ಹೊಲಗಳ.
ದೂರದ. ಆದ್ರೆ ಇಲ್ಲಿ ಹೊಲಗೊಳಗೆ ನೀರಾವರಿ ವ್ಯವಸ್ಥೆ ಇಲ್ರಿ?
ಏನ ಇಲ್ಲ, ವ್ಯವಸ್ಥೆ ಯಾವಾಗ
ಏನೂ ಇಲ್ರಿ. ಹ್ಮ್. ಪೆನ್ಷನ್ ಬರ್ತೇನ್ರಿ ನಿಮಗೆ?
ಪೆನ್ಸಿಲ್ ಅದು ಏನಿಲ್ಲ.
ಏನು ಬರುದಿಲ್ರಿ? ಹ್ಞೂ ಹ್ಞೂ.
ಹಾಂ, ನಾವಿನ್ನ ಮಾಡಿಸೇ ಇಲ್ಲ, ಬಂದೇ ಇಲ್ಲ. ಹಾಂ
ಅಂದ್ರೆ ನಿಮಗೆ ಸ್ವಲ್ಪ ಇಲ್ಲಿ ರೋಡಿನ ಸಮಸ್ಯೆ, ಚರಂಡಿ ಸಮಸ್ಯೆ ಅದ ರೀ.
ಹಾಂ, ಎರಡೇ ಸಮಸ್ಯೆ, ಚರಂಡಿ ನೀರಿಂದು ಮತ್ತು ಸಂಡಾಸು, ಹಾಂ, ಶೌಚಾಲಯ ಅಂತಿಲ್ಲ.
ಹೌದ್ರಿ, ಆಯ್ತು. ಹಾಂ, ಆ ಸಮಸ್ಯೆ ಅದ ರೀ. ಹೌದ್ರಿ, ಆಯ್ತು ಹೇಳ್ರಿ.
ಹ್ಞೂ,
ನಿಮ್ಮ ಸಮಸ್ಯೆಗಳನ್ನು ನಮ್ಮ ಟಿವಿ ಚಾನಲ್ ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಮೆಂಬರ್ಗಳು ಪಂಬರ್ಗಳು ಇರ್ತಾರ, ಅವ್ರನ್ನೂ ಕೇಳಿ ನಮಗೆ ಹತ್ತಂಗಿಲ್ಲ.
ಹಾಂ. ಹ್ಞೂ. ಈ ಕಡೆ ರೋಡ್ ಬರ್ತೀವಿ, ಈ ಕಡೆ ರೋಡ್. ಹೌದ್ರಿ, ಇಲ್ಲಿ ಒಬ್ರು ಮೊದಲ, ಆಮೇಲೆ ಈ ಕಡೆ ಬರ್ಮಂತ.
ನೋಡ್ರಿ, ಅಲ್ಲಿಂದ ರಸ್ತೆ ಅದ.
ಹ್ಮ್.
ರೀ ನಮ್ಗ ಅಡ್ಡಾಡತ್ತ ಅಡ್ಡ ಸಮಸ್ಯೆ ಅಂದ್ರಿ ರೋಡ್ ಇಲ್ರಿ ಇಲ್ಲಿ.
ಹೇಳ್ರಿ, ಏನ್ ಸಮಸ್ಯೆ ನಿಮಗೆ? ಸಿ ಸಿ ರೋಡ್ ಇಲ್ರಿ?
ಹಾ, ಸಸಿ ರೋಡ್ ಇಲ್ರಿ.
ಹ್ಮ್.
ಮಾಡ್ರಿ, ಸಸಿ ರೋಡ್ ಮಾಡ್ರಿ. ಅಡ್ಡಾಡಕ್ ನಮ್ ಮಳೆಗಾಲನಾಗ ಗಾಡಿ ಮೋಟ್ರ ಹೋಗಂಗಿಲ್ಲ ಇಲ್ಲಿ ಮನಿ ಮುಂದ.
ಹ್ಮ್. ಅವ್ ನೀರ್ ಎಲ್ಲಿದ್ರಿ ಅವು?
ಓರಿ.
ಅವ್ ನೀರ್ ಎಲ್ಲಿ ಹರಿಯಾಕ್ತಾರಲ್ರಿ ಅವು?
ನೀರು ಇದ್ರ ತ್ವಾಟದಾನ್ ನೀರ್ ಹರಿತಾವ್ರಿ ಅವು.
ಈ ಕಡೆ ಬರ್ತಾವನ್ರಿ?
ಈ ಕಡಿ ತಳಾಕ್ ಹೊಕ್ಕವ್ರಿ ಅವು ರೋಡ. ಗಟ್ರ ಮಾಡ್ಸ್ಕೋರಿ.
ಹ್ಮ್ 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 ಅಂದ್ರ ಗಟ್ರ ಮಾಡ್ಬೇಕ್ರಿ, ಸಿ ಸಿ ರೋಡ್ ಮಾಡಿಸ್ಬೇಕು.
ಎಲ್ಲಾ ಮಾಡ್ಸ್ರಿ. ಹಾ, ಸಸಿ ರೋಡ್ ಮಾಡಸ್ರಿ.
ಹ್ಮ್. ಕುಡಿಯೋ ನೀರ್ ಬರ್ತಾವ್ರಿ?
ನಡ್ರಿ, ಕುಡಿ ನೀರ್ ಬರ್ತಾವ್ರಿ.
ಎಷ್ಟ್ ದಿನ ಬರ್ತಾವ್ರಿ?
ಎಂಟ್ ದಿನಕ್ಕೊಮ್ಮೆ ಬರ್ತಾವ್ರಿ ಸರ್.
ಅವೇ ನೀರ್ ಕುಡಿತೇನ್ರಿ ಅಲ್ರಿ?
ಅವೇ ನೀರ ಕುಡಿತೇವ್ರಿ ನಾವ್.
ಊರಾಗ ಫಿಲ್ಟರ್ ನೀರ್ ಇಲ್ರಿ?
ಇಲ್ರಿ, ಫಿಲ್ಟರ್ ನೀರ್ ಅದಾವ್ರಿ. ಅವೇನ ಯಾವ ನಾವ್ ಹೋಗಂಗಿಲ್ರಿ ತರಾಕ.
ಹ್ಮ್
ನಾವ್ ಹೋಗೋರ್ ಯಾವಾಗ್ರಿ, ನಮ್ ದಗದ್ ಯಾವಾಗ ಬಗ್ಸ್ಯಾವ, ನಾವೇನ್ ಹೋಗಲ್ ತರಾಕ.
ಹ್ಮ್ ಹ್ಮ್.
ಇವ ನೀರ್ ಫಿಲ್ಟರ್ ಮಾಡಿ ಕುಡಿತೇವ್ರಿ ನಾವ್.
ಹೆಣ್ಮಕ್ಳಿಗೆ ಏನ್ ಸಾರ್ವಜನಿಕ ಶೌಚಾಲಯ ಅದೇನ್ರಿ ಊರಾಗ?
ಏನ್ರಿ, ಏನ್ ಮಾಡ್ತಾರ?
ಪಾಯ್ಖಾನೆ ರೀ?
ಪೈಖಾನ್ ಇಲ್ರಿ.
ಹ್ಮ್.
ಪೈಖಾನೆ ಊರಾಗ ಪೈಖಾನ್ ಇಲ್ರಿ. ಪೈಖಾನ್ ಮಾಡ್ಸ್ರಿ, ಹೆಣ್ಮಕ್ಳಿಗ್ ಬಾಳ ತ್ರಾಸ ಐತಿ ಇಲ್ಲಿ ಊರಾಗ.
ಹೊರಗೆ ಹೋಗುದೇನ್ರಿ ಆ ಕಡೆ ಒಟ್ಟ?
ಹೊರ್ಗ ಹೊಂಟಾರ್ರಿ ಮಂದಿ.
ಹ್ಮ್
ಎಲ್ಲಾರು ಮಂದಿ ಗಂಡ್ಮಕ್ಳು ಆ ಕಡೆ, ಹೆಣ್ಮಕ್ಳು ಆ ಕಡೆ ಅಂದ್ರ ಏನ್ ಮಾಡಾಕತ್ ಅಸಲ್ ಅಂದ್ರಿ.
ಹ್ಮ್
ಮೊದಲ್ ಎಲ್ಲಾ ಏನಾಗತ್ ರೋಡ್ ರೀ, ಸಂಡಾಸ್ ಬಾತ್ರೂಮ್ ಮಾಡ್ತಾರ ಮೊದಲ್.
ಹ್ಮ್ ಇವು ಭಾಳ ಸಮಸ್ಯೆ ಅದಾವ ರೀ.
ಹ್ಮ್ ಹಾ, ಅದೇ ಸಮಸ್ಯೆ ರೀ.
ಹ್ಮ್
ಹೆಣ್ಮಕ್ಳದ್ ಅದ ತ್ರಾಸ ಐತ್ರಿ ಮೊದಲ, ಮತ್ತೊಂದ್ ಏನಿಲ್ರಿ.
ಹ್ಮ್. ಇಲ್ಲಿ ನಿಮ್ ಕಡೆ ಕಸದ ಗಾಡಿ ಬರ್ತಾವೇನ್ರಿ?
ಹ್ಮ್ ಕಸ ಗಾಡಿ ಬರ್ತೈತ್ರಿ.
ದಿನ ಬರ್ತಾವ್ರಿ?
ಹ್ಮ್, ಬರ್ತೈತ್ರಿ.
ಹ್ಮ್.
ಬರ್ತೈತ್ರಿ.
ಏನ್ರ ಅವು ನೀರ್ ಗೀರ್ ನಿಂತು ಹುಳ ಆದ್ರ ಪುಳ್ಳ ಬರ್ತಾರೇನ್ರಿ?
ಹಾ, ಬರ್ತಾರ್ರಿ, ಅವ್ರು ಬರ್ತಾರ.
ಹ್ಮ್. ಕಸದ ಬಕೆಟ್ ಕೊಟ್ರ ನಿಮಗ?
ಏನ್ರಿ?
ಕಸದ ಬಕೆಟ್
ಕಸ ಬಕೆಟ್ ಮೊದಲ ಕೊಟ್ಟಾರ್ರಿ, ಒಡದ್ ಹೋದು ತಿರುಗಿ.
ಹೊಡ್ದೋಗ ಏನ್ರಿ?
ಹ್ಮ್ ಒಂದೆರಡ್ ಬಕೆಟ್ ಕೊಡು ಅಂತ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ ಮನ್ಯಾಗ ಬಕೆಟ್ ತುಂಬಿ.
ಹ್ಮ್.
ನಮ್ಮ ಇದು ಟಾಕಿ ಮಾಡೇವ್ರಿ ಸರ್ ನಾವು, ಟಾಕಿ ಮಾಡೇವ್ರಿ.
ಅದೇನ್ರಿ? ಹಾಂ ಹ್ಮ್
ಮತ್ತೆ ಎಲ್ಲಾ ಐತ್ರಿ. ನೀರಿಂದ ಏನ್ ಚಿಂತಿಲ್ರಿ, ಒಟ್ ರೋಡಿಂದ ಸಮಸ್ಯೆ ಐತ್ರಿ ನಮಗ್ ಮೊದಲ್ ಇಲ್ಲಿ.
ಹ್ಮ್ ರೋಡಿನ ಸಮಸ್ಯೆ ರೀ.
ಹಾ, ಸರ್ಕಾರ ದವಾಖಾನೆ ಐತಲ್ರಿ ಅಲ್ಲಿ, ಸರ್ ಡಾಕ್ಟರ್ಗಳು ಬರ್ತಾರ್ರಿ ಇಲ್ಲಿ.
ಊರಾಗ ಸರ್ಕಾರ ದವಾಖಾನೆ ಅದೇನ್ರಿ? ಹ್ಮ್ ಬರ್ತಾರೆ ಡಾಕ್ಟರ್ಗಳು ಬರ್ತಾರೆ, ನೋಡ್ತಾರೆ ಚಲೋತ್ನಾಗೆ.
ಹಾ, ಚಲೋತ್ನ ನೋಡ್ತಾರ ನೋಡ್ತಾರ ರೇಷನ್ ಕೊಡ್ತಾರಲ್ರಿ, ರೇಷನ್ ಕೊಡ್ತಾರ, ಎಲ್ಲಾ ಮಾಡ್ತಾರ್ರಿ.
ಹ್ಮ್ ಹ್ಮ್ ಊರಾಗ ರೇಷನ್ ಕೊಡ್ತಾರೇನ್ರಿ? ಹ್ಮ್
ಹೆಣ್ಮಕ್ಳದ ಬಾಳ ತ್ರಾಸ ಐತ್ರಿ ಬಾತ್ರೂಮ್ದು.
ಹ್ಮ್
ಆದ್ರ ನಮಗ್ ಅಡ್ಡಾಡಕ್ ಬಾಳ ತ್ರಾಸ ಐತ್ರಿ, ರೋಡ ಇಲ್ರಿ ಇಲ್ಲಿ.
ಹ್ಮ್ ಏನು ಮಳೆ ಗಿಳಿ ಬಂದ್ರೆ ಇಲ್ಲಿ ಅಡ್ಡಾಡಕ್ ಆಗಂಗಿಲ್ಲ.
ಮಳಿ ಬಂದ್ರ ಒಟ್ಟ ಇಲ್ಲೇ ಕುಂದ್ರದ್ರಿ ಒಳಗ ಮನ್ಯಾಗ, ಎಲ್ಲಿ ಅಡ್ಡಾಡಕ ಜಾಗ ಇಲ್ಲ ನಮಗ್.
ಹ್ಮ್ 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 ಹೊರಗಿಟ್ರೆ ಕೆಸರು ಕಾಲು ಹೋಕ್ಕವ್ರಿ.
ಹಾ, ಕೆಸರ ರಾಡೇನ್ ರಾಡ್ರಿ, ಸೈಕಲ್ ಮೋಟ್ರಕ್ ಹೋಗುದಿಲ್ಲ, ನಾವ್ ದವಾಖಾನೆಗ್ ಹೋಗುದಿಲ್ಲ, ನಾವ್ ಮಾಲ ಮಾರೋರು ಕಾಯಿಪಲ್ಲೆ ಮಾರೋರು ಅದು ಹೋಗಂಗಿಲ್ರಿ.
ಹ್ಮ್ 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 ಒಟ್ಟಿ ಗಾಡಿ ಗಾಡಿಗಳೇ ಬರಂಗಿಲ್ಲ ಒಟ್ಟ.
ರೋಡಿಗೆ ಹತ್ಬೇಕ್ರಿ ಅಲ್ಲಿ ಹೋಗಿ. ಇಲ್ಲ ಇಲ್ರಿ, ಇದು ಒಂದ್ ರೋಡ್ ಮಾಡ್ಸಿ ಬಿಡ್ರಿ ಸರ್ ಮೊದಲ್.
ಹ್ಮ್ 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 ಹೌದ್ರಿ.
ಹ್ಮ್ ಇಲ್ರಿ, ಅವಾಗ ಬಂದಿದ್ರಿ, ಮತ್ತ್ ಈಗ ಬಂದಿಲ್ರಿ ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವ ನಿಮಗೆ? ಹ್ಮ್ ಹ್ಮ್ ಅಂದ್ರೆ ನಿಮಗೆ ರೋಡಿಂದ ಭಾಳ ಚರಂಡಿ ಸಮಸ್ಯೆ ಅದ್ರಿ.
ಹಾ, ಚರಂಡಿ ರೀ, ರೋಡ್ ರೀ, ರೋಡಿಂದ ಮಾಡ್ಸಬೇಕ್ರಿ, ಚರಂಡಿನೂ ಮಾಡ್ಸಬೇಕ್ರಿ.
ಹ್ಮ್ ಹೌದ್ರಿ.
ರೋಡ್ ಮಾಡ್ಸಿದ್ರಂದ್ರ ಚರಂಡಿನೂ ಮಾಡ್ಸಿದ್ ಬಿಟ್ರಲ್ಲ, ಎರಡು ಸಮ ಬರ್ತಾವ.
ಹ್ಮ್ ಎರಡು ಬರ್ತಾವ ಒಂದು.
ಹಾ, ಎರಡ್ ಒಂದ್ರಾಗ ಎರಡು ಬರ್ತಾವ್ರಿ.
ಹ್ಮ್
ಆಯ್ತ್ರಿ, ಬಾತ್ರೂಮ್ ಮೊದಲ್ ಊರಾಗ ಮಂದಿಗ್ ಬಾಳ ತ್ರಾಸ ಐತ್ರಿ.
ಹೌದ್ರಿ.
ನಾವೇನ್ ಬಿಡ್ರಿ ಈ ಕಡೆ ಹೊರಗ್ ಹೊಕ್ಕೇವ್ರಿ, ನಮ್ದೇನ್ ಬೈಲ್ ಐತಿ, ನಮ್ದ್ ಹೆಂಗಾರ ಹೆಣ್ಣು ಹುಡುಗ್ರಲ್ಲ ನಮ್ ನಡಿತೈತಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಊರಾಗ ಮಂದಿಗ್ ಸಮಸ್ಯೆ ಬಾಳ ಐತ್ರಿ ಬಾತ್ರೂಮ್.
ಹೌದ್ರಿ.
ಹ್ಮ್ ಆಯ್ತ್.
ಆಯ್ತು ಹೇಳ್ರಿ. ಹಾಂ ರೀ ಹಾಂ ರೀ ಎಲ್ಲರಿಗೂ ಒಂದೇ ರೀ. ಹಾಂ, ಅವು ಬಾ ಅಂದ್ರೆ ಭಾಳ ಸಮಸ್ಯೆ ಇರ್ತೀರ. ಆಯ್ತು ಹೇಳ್ರಿ. ಮೊಬೈಲ್ ಅದೇನ್ರಿ? ಇಲ್ರಿ. ಬಾಗಲಕೋಟೆ ಏ ಸಿ ಸಿ ರೋಡೇ ಚಲೋ ರೀ ಬೆಟ್ಟಲ್ಲಿ. ಸಿ ಸಿ ಹೇಳ್ರಿ ಏನು ಸಮಸ್ಯೆ ಇದೆ ನಿಮಗೆ?
ನಮ್ಗ ದಾರಿ ಇಲ್ಲಪ್ಪ ಇಲ್ಲಿ.
ಅಡ್ಡಾಡಕ್ ದಾರಿ ಇಲ್ರಿ.
ಹ್ಮ್, ದಾರಿ ಇಲ್ಲ, ನೀರಿನ ಅನುಕೂಲ ಇಲ್ಲ, ಬಾಳ ಹೈರಾಣ ಅದ ಇಲ್ಲಿ ಹಳ್ಳ್ಯಾಗ.
ಹ್ಮ್ ಹ್ಮ್
ಪೈಖಾನಿ ಇಲ್ಲ ಸಂಡಾಸ್ ಕುಂದ್ರಾಕ.
ಹ್ಮ್
ಸುಮ್ ಹೊಲ್ದಾಗ ಕೂತ್ ಬರೋದು, ಬೈತಾರ ಅಂತ ಹೇಳಿ ಕಿಸಿ ಅದಕ್ಕ ಬಂದ್ ಕಿಸಿ ಇದು ಮಾಡೋದು, ಅದಕ್ಕ ಅಂತ ಹೇಳಿ ಕಿಸಿ ಇದು ಮಾಡಾಕತ್ತಿ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ದಾರಿ ಇಲ್ರಿ ಅಡ್ಡಾಡಕ್, ಸಿ ಸಿ ರೋಡ್ ಇಲ್ಲ.
ಹ್ಮ್, ಸಿ ಸಿ ರೋಡ್ ಇಲ್ಲ, ಕುಡಿಯಾಕ ನೀರಿಲ್ಲ, ಹದಿನೈದು ದಿನಕ್ಕೊಮ್ಮೆ ನೀರ್ ಬರ್ತಾವ.
ಹ್ಮ್ ಹ್ಮ್ ಹದಿನೈದು ನಾವೇ ನೀರು ಕುಡಿತೀರೇನ್ರಿ?
ಹ್ಮ್, ಅವೇ ನೀರೇ ಕುಡಿದು.
ಹಾಂ, ಫಿಲ್ಟರ್ ನೀರು ಇಲ್ರಿ ಊರಾಗ?
ಎಲ್ಲಿ ಪೀಟ್ರ್ ಪೀಟ್ರ್ ಮಾಡಿಲ್ಲ, ಏನು ಮಾಡಿಲ್ಲ.
ಹ್ಮ್ ನೀರು ಬಂದ್ರೇನ್ರಿ? ಫಿಲ್ಟರ್ ನೀರು ಇತ್ತಲ್ಲ.
ನೀಟ್ರ್ ಅಲ್ಲಿ ಊರ ಮಾಡ್ಯಾರ, ನಾವ್ ಅಲ್ಲಿ ತರಂಗಿಲ್ಲ, ಇಲ್ಲೇ ನೀರ್ ಬರ್ತಾವ ಅಂತ ಹೇಳಿ ಇದು ಮಾಡ್ಯಪ್ಪ.
ಹ್ಮ್ ಹೌದ್ರಿ.
ಅದಕ್ಕ ಹೇಳಿ
ಹೆಣ್ಮಕ್ಳಿಗೆ ಏನ್ರಿ ಸಾರ್ವಜನಿಕ ಶೌಚಾಲಯ ಇಲ್ರಿ?
ಏನು ಇಲ್ಲೇ ಇಲ್ಲ.
ಹ್ಮ್ ಇಲ್ಲಿ ಹೆಂಗ್ ಗಟ್ರ ನೀರು ನಿಂತ್ರ ಬಂದು ಪುಡಿ ಹೊಡಿತಾರೇನ್ರಿ ಉಳಾದ್ರ?
ಹ್ಮ್, ವಾ ಹತ್ತು ತಿಂಗಳಿಗೊಮ್ಮೆ ಎರಡ್ ತಿಂಗಳಿಗೊಮ್ಮೆ ಬರ್ತಾರ.
ಹ್ಮ್ ಬಂದು ಹೊಡಿತಾರೆ ಪುಡಿ ಗಿಡಿ ಹೊಡಿದ.
ಹ್ಮ್, ಪುಡಿ ಹೊಡೆದ್ ಹೋಗ್ತಾರ.
ಹಾಂ, ಕಸದ ಗಾಡಿ ಬರ್ತಾರೆ ಊರಾಗ?
ಹ್ಮ್, ಕಾಸ್ ಕಡೆ.
ಕಸದ ಬಕೆಟ್ ಕೊಟ್ಟಾರ್ರಿ?
ಹ್ಮ್, ಕೊಟ್ಟಾರಪ್ಪ, ಕೊಟ್ಟಾರ ಬಕೆಟ್ ಅದ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಮಳೆಗಾಲದಿಂದ ಸ್ವಲ್ಪ ಓಡಾಡೋಕೆ ಕಷ್ಟ ಆಗತ್ತೆ ನಿಮಗೆ ಅಲ್ಲಿ.
ಹ್ಮ್, ಹೈರಾಣ ಆಕದಪ್ಪ ನೀರಿಂದು, ಅದು ಬಾಳ ಸಮಸ್ಯೆ ಅದ ಈ ಕಡೆ ಹಳ್ಳ್ಯಾಗ.
ಹ್ಮ್ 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 ಅವೆಲ್ಲ ಸಮಸ್ಯೆ ಅದಾವೆ.
ಪೈಖಾನಿ ಇಲ್ಲ ಸಂಡಾಸ್ ಕುಂದ್ರಾಕದು. ಅದಕ್ಕ ಹ್ಮ್ ಹ್ಮ್, ಕೊಡ್ತಾರ ತಿಂಗಳ.
ಊರಾಗ ರೇಷನ್ ಕೊಡ್ತಾರ್ರಿ? ಊರಾಗ ಸರ್ಕಾರ ದವಾಖಾನೆ ಐತ್ರಿ?
ಹ್ಮ್, ಸರ್ಕಾರದವ್.
ಬರ್ತಾರೆ ಡಾಕ್ಟರ್ಗಳು ಚಲೋ ನೋಡ್ತಾರೆ.
ನಾವೇನ್ ಅಲ್ಲೇನ್ ಬಾಳ್ ಹೋಗಿಲ್ಲ, ಗುಡಿಗೆ ಅದು ಕೊಡ್ತಾರ ಬಿಡು.
ಹ್ಮ್ ಹೆಣ್ಮಕ್ಳಿಗೆ ಬಟ್ಟೆ ದೋಬಿಘಾಟ್ ಅದೇನ್ರಿ?
ಹ್ಮ್, ಎಲ್ಲಿದ ಅಯ್ಯಪ್ಪ, ಹೋಗ್ಯಾಕಿಲ್ಲ.
ಹ್ಮ್ ಒಗ್ಯಾಕಿಲ್ರಿ ಅದನ್ನ ದೋಬಿಘಾಟ್ ಇಲ್ಲ ಏನಿಲ್ಲ.
ಏ ಏನು ಇಲ್ಲ ತಮ್ಮ.
ಹ್ಮ್ ಇಲ್ಲೇ ಮನೆ ಮುಂದೆ ಹೋಗ್ಕೊಳ್ಳೋದ್ರಿ ಅವೆಲ್ಲ ಅವೇ ನೀರೆಲ್ಲ ಇಲ್ಲೇ ಹೋಗೋರಿ ಗಟ್ರ ಹೋಗೋರಿ.
ಹ್ಮ್, ಇಲ್ಲೇ ಸದ್ ಇಲ್ಲೇ ಹೋಗಿತ್ತೇವ್ ನಾವ್. ಹ್ಮ್, ಇಲ್ಲೇ ಹೋಕತಮ್ಮ.
ಹ್ಮ್ ಅಂದ್ರೆ ಸ್ವಲ್ಪ ಸಿ ಸಿ ರೋಡ್ ಮಾಡಿ ಗಟ್ರ ಮಾಡಿದ್ರೆ ನಿಮಗೆ ಸ್ವಲ್ಪ ಅಡ್ಡಾಡಕ್ಕೆ ಸ್ವಲ್ಪ ಚಲೋ ಆಗತ್ತೆ ರೀ.
ಹ್ಮ್, ಅನುಕೂಲ ಆಕತಿ.
ಹ್ಮ್ ಗೃಹಲಕ್ಷ್ಮಿ ಹೋಗಿ ಬರ್ತಾರೆ ನಿಮಗೆ?
ಹ್ಮ್, ಬರ್ತಾರ.
ಬರ್ ತಿಂಗಳ ಬರ್ತಾರೆ. ಹ್ಮ್ ನಿಮ್ಮ ಹೆಸರು ಶೌಚಾಲಯ ಸಮಸ್ಯೆ ಅದಾವ ರೀ.
ಹ್ಮ್.
ಏನಾರ ಪಂಚಾಯತಿಂದ ಮನೆ ಹಾಕ್ಯಾರೇನ್ರಿ ನಿಮಗೆ?
ಪಂಚಾಯತಿ ನಿಂತ್ರ ಏನು ಹಾಕಿಲ್ಲ ತಮ್ಮ.
ಹಾಂ, ಮನೆಗಳು ಏನು ಹಾಕಿಲ್ರಿ.
ಹ್ಮ್
ಹ್ಞೂ ಇಲ್ಲಿ ಬರ್ತಾರೇನ್ರಿ ಪಿ ಡಿ ಒಗಳು, ಪಂಚಾಯತಿಯವರು?
ಹ್ಮ್ ಇಲ್ಲಿ ಅದಾರ ಪಂಚಾಯತಿ ಇಲ್ಲೇ ಆತಮ್ಮ.
ಇಲ್ಲಿ ಬರ್ತಾರೇನ್ರಿ ಇಲ್ಲಿ ನೋಡ್ಲಾಕ?
ಹ್ಮ್ ಬರ್ತಾರ, ಯಾವಾಗಾರ ಬಂದ್ ನೋಡಿ ಹೋಕಾರ.
ಹ್ಞೂ
ಏನ್ ಬಾ ಇದು ಇದು ಮಾಡಲ್ಲ, ಯೋಚನೆ ಮಾಡಲ್ಲ ಬಾಳ.
ಹಾಂ, ಅಂದ್ರೆ ರೋಡ್ ಗೀಡ್ ಮಾಡಿಸ್ತೇವೆ ಏನು ಹೇಳಿಲ್ಲ ಹ್ಞೂ ಅಂದ್ರೆ ಇಲ್ಲಿ ಬಂದು ನೋಡೋಕೆ ಅಷ್ಟೇ ಹೋಗ್ಬಿಟ್ರೆ ಅಷ್ಟೇ.
ಏನು ಹೇಳಿಲ್ಲ ತಮ್ಮ. ಹ್ಮ್ ಹ್ಮ್ ಏ ಬರೇ ತಮ್ಮದೇ ಬೊಕ್ಕಳು ತುಂಬ್ಕೋತಾರ, ಯಾವ್ದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಂಡಾಸ್ ಕುಂದ್ರದ್ ಬಾಳ ಹೈರಾಣ ಅದ ಹೇಳ.
ಹಾಂ, ಇಲ್ಲಿ ರಾತ್ರಿ ರಾತ್ರಿ ಲೈಟ್ ವ್ಯವಸ್ಥೆ ಅದೇನ್ರಿ?
ಹ್ಞೂ, ಇಲ್ಲಿ ಲೈಟ್ ಅದ ತಮ್ಮ.
ಹ್ಞೂ, ಹಾಕ್ಯಾರಿ. ಹ್ಞೂ ಅಂದ್ರೆ ನಿಮಗೆ ಸ್ವಲ್ಪ ಕುಡಿ ನೀರು ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರೆ?
ಹ್ಮ್ ಹಾಕ್ಯಾರ ಲೈಟ್ ಅದ. ಅವು ಎಂಟ್ ದಿನಕ್ಕೊಮ್ಮೆ ಬಿಡ್ತಾರ ತಮ್ಮ.
ಎಂಟು ದಿನಕ್ಕೊಮ್ಮೆ ಬಿಡ್ತಾರೆ. ಅಲ್ಲಿ ನಾವೇ ನೀರು ಕುಡಿದ್ರಿ.
ಹ್ಮ್.
ಹ್ಞೂ ನೀರು ಚಲೋ ಬರ್ತಾವನ್ರಿ ಅವು?
ನೀರ್ ಚಲೋ ಬರ್ತಾವ, ಎಂಟ್ ದಿನಕ್ಕೊಮ್ಮೆ ಕುಡಿದು. ದಿನಾ ಬಿಟ್ರ ಮತ್ತ ನಡಿತೈತಿ.
ಹ್ಞೂ ಹ್ಞೂ ಅಂದ್ರೆ ಎರಡು ದಿನಕ್ಕೊಮ್ಮೆ ಬಿಟ್ಟರೆ ಸ್ವಲ್ಪ ಅನುಕೂಲ ಆಗತ್ತೆ ರೀ.
ಹ್ಮ್.
ಎಂಟು ದಿನ ಅಂದ್ರೆ ಅವೇ ನೀರು ಸ್ಟಾಕ್ ಇಟ್ಟು ಕುಡಿಬೇಕು ರೀ.
ಹ್ಮ್ ಅವೇ ಕುಡಿತೇವ ತಮ್ಮ.
ಹೌದ್ರಿ, ಆಯ್ತು ಆಯ್ತು ಹೇಳ್ರಿ.
ಹ್ಮ್. ಹ್ಮ್.
ಹೇಳ್ರಿ, ಏನು ಸಮಸ್ಯೆ ರೀ?
ಹಲೋ ರೀ.
ಹಾಂ, ಹೇಳಿ.
ಇದು ದೋಬಿಘಾಟ್ ಇಲ್ರಿ.
ಹಾಂ, ಬಟ್ಟೆಗಳ ದುಬೈ ರೀ.
ಹಾ, ಬಟ್ಟೆ ದೋಬಿಘಾಟ್ ಇಲ್ರಿ, ಪೈಖಾನೆ ಇಲ್ರಿ ಸಂಡಾಸ್ಕ.
ಹ್ಞೂ
ಮತ್ತೆ ಚರಂಡಿ ಇಲ್ರಿ, ಹಸನಾಗಲ್ಲ.
ಸ್ವಲ್ಪ ಚರಂಡಿ ಕ್ಲೀನ್ ಮಾಡಿಲ್ರಿ.
ಹ್ಮ್.
ಹ್ಞೂ ಏನ್ರಿ ಚರಂಡಿ ನೀರು ನಿಂತ್ರ ಬಂದು ಪಂಚಾಯತಿಯಿಂದ ಪುಡಿದಾರೇನ್ರಿ? ಸೊಳ್ಳೆಗಳಾದ್ರೆ ಪುಡಿ ಹೋಗ್ತಾರೆ.
ಹ್ಞೂ, ಪುಡಿ ಹೋಗುತ್ತಾರೆ. ಹಾ, ಪುಡಿ ಹೋಗುತ್ತಾರೆ.
ಹ್ಞೂ
ಆರೇನೋ ಲಘು ಬೆಳ್ಯಾಕ ಬರಂಗಿಲ್ರಿ ಕಡೆ.
ಹಾಂ, ಅಂದ್ರೆ ಜಲ್ದಿ ಬೆಳಗ್ಗೆ ಬರಡ್ರಿ.
ಹ್ಮ್.
ಹ್ಞೂ ಮತ್ತೆ ಏನ್ರಿ ಇಲ್ಲಿ ಕಸದ ಗಾಡಿ ಬರ್ತಾರೇನ್ರಿ ಊರಾಗ?
ಹ್ಞೂ, ಕಸ ಗಾಡಿ ಬರ್ತದೆ.
ಬರ್ತಾರೆ, ದಿನ ಬರ್ತಾರೆ.
ಬರ್ತದೆ, ದಿನ ಬರ್ತದೆ.
ಹ್ಞೂ ಅಂದ್ರೆ ನಿಮಗೆ ದೊಬ್ಬಿಘಾಟ್ ಇಲ್ರಿ ಬಟ್ಟೆ ಗಿರಾಕ?
ದೋಬಿಘಾಟ್ ಇಲ್ರಿ.
ಹ್ಞೂ
ಸಂಡಾಸ್ಕ ಹೋಲಾಕ ಅದು ತೀರಾ ಇದು.
ಹ್ಞೂ ಭಾಳ ತೊಂದರೆ ರೀ, ಹೊರಗಡೆ ಎಲ್ಲ ಹೊರಗೆ ಹೋಗೋದ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಹ್ಞೂ ಪೆನ್ಷನ್ ಇದು ಬರ್ತಾನೇನ್ರಿ ನಿಮಗೆ? ಗೃಹಲಕ್ಷ್ಮಿ ಬರ್ತಾರೆ?
ಹಾಂ, ಬರ್ತಾರೆ.
ಊರಾಗ ರೇಷನ್ ಕೊಡ್ತಾರೆ ಇಲ್ಲಿ?
ಹ್ಮ್.
ಕೊಡ್ತಾರೆ ಕರೆಕ್ಟಾಗಿ ರೇಷನ್ ಗೀಷನ್? ಹ್ಞೂ ಅಂದ್ರೆ ಸ್ವಲ್ಪ ಚರಂಡಿ ಸ್ವಲ್ಪ ಕ್ಲೀನಾಗಿ ಮಾಡಿದ್ರೆ ನಿಮಗೆ ಅನುಕೂಲ ಆಗೋದು ಜಾಸ್ತಿ, ಹುಳ ಗಿಳ ಬರೋದಿಲ್ಲ.
ಹ್ಞೂ, ನೋಡ್ರಿ ಇಲ್ಲಿ, ನೋಡ್ರಿ ಎಲ್ಲ ನೋಡ್ಬಾರ್ದು ಹುಳ ಕಡೆದಂದ್ರ.
ಹ್ಞೂ ಎಲ್ಲ ಚರಂಡಿ ತುಂಬಿ ಹುಳ ಆಗ್ಯಾವೇನ್ರಿ?
ಹ್ಮ್, ಹುಳ ಕಡಿದೆ ಕಡಿದೆ.
ಹ್ಞೂ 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 ಊರಾಗ ಸರ್ಕಾರ ದವಾಖಾನೆ ರೀ?
ಹಾಂ, ಐತ್ರಿ ಅಲ್ಲಿ ಮಡ್ಯಾಗ.
ಮಡ್ಯ ಅದ್ರಿ, ಹೋಗ್ತೀರೇನ್ರಿ ಇಲ್ಲಿ?
ಹ್ಮ್ ಹ್ಮ್.
ಬರ್ ಡಾಕ್ಟರ್ಗಳು ಬರ್ತಾರೆ, ನೋಡ್ತಾರೆ ಪೇಷಂಟ್ಗಳು ಚಲೋತ್ನಾಗಿ.
ಬರ್ತಾರೆ ಬಾಯಿ. ಹ್ಮ್, ನೋಡ್ತಾರೆ.
ಹ್ಞೂ ಊರಾಗ ಶಾಲೆಗಳದಾರ ಅಂಗನವಾಡಿ?
ಅದಾವಲ್ರಿ, ಅಂಗನವಾಡಿ ಅದಾವ ನಾಲ್ಕೈದು.
ಹ್ಞೂ ಊರಾಗ ಏನ್ರ ಅಂಗನವಾಡಿ ಸಲರು ಬಾಣಂತಿರಿಗೆ ಮತ್ತು ಗರ್ಭಿಣಿಯರಿಗೆ ಏನ್ರ ಇದು ಕೊಡ್ತಾರೇನ್ರಿ? ರೇಷನ್ ಕೊಡ್ತಾರೆ?
ಹ್ಞೂ, ಕೊಡ್ತಾರೆ.
ಕರೆಕ್ಟಾಗಿ ಕೊಡ್ತಾರೆ ತಿಂಗಳ?
ಹಾಂ, ಕರೆಕ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಪಿ ಡಿ ಒಗಳು ಬರ್ತಾರೇನ್ರಿ ಪಂಚಾಯತಿಯಲ್ಲಿ ಬಂದು ನೋಡ್ಕೊಂಡು ಹೋಗ್ತಾರೇನ್ರಿ?
ಕೊಡ್ತಾರೆ.
ಏನಾರ ಗಟ್ರ ಗಿಟ್ರ ತುಂಬಿದ್ದು ಅವೆಲ್ಲ?
ಹಾಂ, ಹೇಳ್ತೇವ್ರಿ, ಆದ್ರೆ ನೋಡ್ಕೊಂಡ್ ಹೋಕ್ಕಾರ.
ಹ್ಞೂ
ಹೇಳ್ತಾರ, ಭಾಳ ದಿನಕ್ಕೆ ಬರ್ತಾರೆ ಬೆಳ್ಯಾಕ.
ಆದ್ರೆ ಸ್ವಲ್ಪ ಲೇಟ್ ಮಾಡಿ ಬರ್ತಾರೆ ಬಂದು.
ಹ್ಮ್.
ಹ್ಞೂ ಊರಾಗ ಬಸ್ ವ್ಯವಸ್ಥೆ ಅದ್ರಿ?
ಹ್ಮ್ ಬಸ್ ರಗಡ್ದ.
ಹ್ಮ್ ಹ್ಮ್ ಅಂದ್ರೆ ದೋಬಿ ಘಾಟ್ ಸ್ವಲ್ಪ ಮತ್ತು ಚ ನಿಮ್ಗೆ ಹೆಣ್ಮಕ್ಳಿಗೆ ಶೌಚಾಲಯ ಸಮಸ್ಯೆ, ಚರಂಡಿ ಸಮಸ್ಯೆ, ಈ ಮೂರು ರೀ.
ಹಾ, ಸಂಡಾಸ್ ರೂಮ ಇದೊಂದ್ ಚರಂಡಿ ಹಚ್ಚ ಹಸನ್ ಮಾಡೋದು, ಇವು ಮೂರ್ ನೋಡ್ರಿ. ಹ್ಮ್
ಹಾಂ, ನಿಮಗೆ ಕಸದ ಬಕೆಟ್ ಕೊಟ್ಟಾರೇನ್ರಿ?
ಕೊಟ್ಟಾರಿ, ಅವು ಹೊಡ್ದಾರಿ, ಈಗ ಮತ್ತ್ ಹೊಳ್ ಕೊಟ್ಟಾರ.
ಹೊಳ್ಳಿ ಕೊಟ್ಟಿಲ್ಲ.
ಹ್ಮ್ ಮತ್ತ ಭಾಳ.
ನೀರು ಕುಡಿ ನೀರು ಬರ್ತಾವ್ರಿ?
ಹ್ಮ್, ಬರ್ತಾರ ಕುಡಿ ನೀರ್.
ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರೆ?
ಎರಡು ದಿನಕ್ಕೊಮ್ಮೆ. ನಾಳೆ ಬುಧವಾರ ಇಲ್ಲ, ಎಂಟು ದಿನ ಆಯ್ತು ನೋಡಿ, ಬುಧವಾರಕ್ಕೆ ಎಂಟು ದಿನ.
ಅಲ್ದಿನ. ಹ್ಮ್ ಇದು ಬಿಟ್ಟಾರೇನ್ರಿ ಇವತ್ತು?
ಎಂಟು ನಾಳೆ ಬಿಡ್ತಾರೆ ಬುಧವಾರ.
ನಾಳೆ ಬಿಡ್ತಾರೆ.
ಹ್ಮ್
ಇನ್ನು ಎಂಟು ದಿನ ಅವೇ ನೀರು ಕುಡಿತೀರಿ?
ಅವೇನ್ ಹೇಳಿ ಮತ್ತೆ ದಿನ ಬಿಡಲ್ರ ಅವ್ರು.
ಹ್ಮ್
ಅದೇ ಎಂಟು ದಿನ ಬಿಡ್ಬೇಕಾರ ಊರ್ ಕಂಡಾಡ್ ದಾಡ್ದದ್ರಿ.
ಹಾಂ, ಫಿಲ್ಟರ್ ನೀರು ಇಲ್ರಿ?
ಹ್ಮ್ ಇಲ್ರಿ, ಫಿಲ್ಟರ್ ಬಾದಾಗ್ಯದ್ರಿ ಅದು.
ಬಾದಾಗ್ಯದ ರೀ.
ಹ್ಮ್ ಎಷ್ಟ್ ದಿನ ಆಯ್ತಂದ್ರ ಅಲ್ಲಿ ಫಿಲ್ಟರ್ ಬಾದಾಗಿಂದ ಅಲ್ಲಿ ತರ ಅಲ್ರಿ.
ಎಷ್ಟು ವರ್ಷ, ಎಷ್ಟು ತಿಂಗಳಾಯ್ತು ಬಾದಾಗಿ? ಹ್ಮ್ ಅಂದ್ರೆ ಇವೇ ನೀರು ಕುಡಿದ್ರಿ ಒಟ್ಟು ಎಂಟು ದಿನಕ್ಕೊಮ್ಮೆ ಅವೇ ನೀರು ಹಿಡಿದು ಅವೇ ನೀರು ಕುಡಿದ್ರಿ.
ಹ್ಮ್ ಹ್ಮ್ ಏನಿಲ್ಲ. ಹಾ, ಎಂಟ್ ದಿನ ತನ ಅವೇ ನೋಡ್ರಿ.
ಹ್ಮ್ ಹೇಳಿ, ಏನ್ ಸಮಸ್ಯೆ ಅದು?
ಏನ್ ಸಮಸ್ಯೆ ಅಪ್ಪ ಇದು ರೋಡ್ ಮಾಡೋಣ ನಮಗ.
ಸಿ ಸಿ ರೋಡ್ ರೀ.
ಹಾ, ನೀರು ಆಯ್ತು, ಗಟ್ರ ವಾರ ವಾರ ಇಟ್ಟು ಗಟ್ರ ಸ್ವಚ್ಛ ಮಾಡೋಣ.
ಹ್ಮ್ ಹ್ಮ್
ಏನಪ್ಪ ಮಚ್ಚರ್ ಕಡಿತಾವು, ಹಿಂಗಾಗಿ ಈಗ ಇಟ್ಟು ವಯಸ್ಸಾದವ್ರು ಅದೇವು.
ಹ್ಮ್ ಏ ಹ್ಮ್ ಹ್ಮ್ ಏನ್ರ ಮಚ್ಚರ್ ಆದ್ರೆ ಏನ್ ಪುಡಿ ಹೊಡಿತಾರೇನ್ರಿ ಬಂದು?
ಆ
ಏನ್ರ ಪುಡಿ ಹೊಡಿತಾರಿ ಸೊಳ್ಳೆಗಳಿ ಆದ್ರ?
ಹೊಡಿತಾರ ಏನೋ ತಿಂಗಳಿಗೆ ಆರ್ ತಿಂಗಳು ಹೊಡಿತಾರ ಒಂದ್ ಜರ.
ಹ್ಮ್ ಪೂರಾ ಕಸದ ಗಾಡಿ ಬರ್ತಾವೇನ್ರಿ?
ಅದ ಕಸ ಗಾಡಿ ಬರ್ತೈತಿ, ಕಸ ಗಾಡಿ ದಿನ ಬರ್ತೈತಿ.
ಅವು ಅವು ಗಟ್ರ ತೆಗಿಯಾಕ ಬರಲ್ಲೇನ್ರಿ?
ಕಸ ಆ
ಗಟ್ರ ತೆಗಿಯಾಕ ಬರಲ್ರಿ ಯಾರು?
ಗಟ್ರ ತಗಲ್ ನೋಡಲ್ ಹೆಂಗ್ ಬಿಗದೈತಿ ಅಲ್ಲಿ ಗಟ್ರ, ನೀನ ನೋಡಲ್ಲ.
ಹ್ಮ್ ಅದ ಆ ಗಟ್ರ ತೆಗಿಯಾಕ ಬಂದಿಲ್ಲ ಒಟ್ಟ.
ಅಲ್ಲ, ಬಂದೇ ಇಲ್ಲ.
ಹ್ಮ್ ಇಲ್ಲಿ ಪಂಚಾಯತಿಗಳು ಬರ್ತಾರೇನ್ರಿ? ಪಿ ಡಿ ಓದ್ರು ಬರ್ತಾರೇನ್ರಿ ಪಂಚಾಯತಿ ಅಡ್ಡಾಡ್ಲಾಕ?
ಆ ಪಿ ಡಿ ಒ ಯಾವಾಗ ಬಂದಾನ ನಾವ್ ನೋಡೇ ಇಲ್ಲ.
ಹ್ಮ್
ಅವರು ಏನೋ ಈಗ ನಾಲ್ಕೈದು ಐದ್ ನಾಲ್ಕೈದು ತಿಂಗಳಾತ ಈಗ ಗಟ್ರ ಸನ್ಯಾಕ ಹೊಳ್ಳಿ ನೋಡಿಲ್ಲ.
ಹ್ಮ್ ನಿಮಗೆ ರೋಡಿನ ಸಮಸ್ಯೆ ಅದ್ರಿ, ಮತ್ತೆ ಸ್ವಲ್ಪ ಚರಂಡಿ ಅವೆಲ್ಲ ಸ್ವಚ್ಛ ಮಾಡ್ಬೇಕು.
ಹ್ಮ್ ಇದು ರೋಡ್ ಮಾಡ್ಕೊಡೋಣ ಇಪ್ಪತ್ನಾಲ್ಕು ತಾಸು ದೊಡ್ಡ ರೋಡ್ ಇದು.
ಹ್ಮ್ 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 ಕುಡಿಯಾಕ ನೀರ್ ಬಿಡ್ತಾರ್ರಿ?
ಇದು ನೋಡಿ, ಇದು ಹೆಂಗ್ ಆಕೈತಿ ಮಳಿ ಆತಂದ್ರ. ಇಲ್ಲ ಇಲ್ಲ, ಗುಡಿಯ ಬಿಡ್ತಾರ ನೀರ್.
ಹಾ, ದಿನ ಬಿಡ್ತಾರೇನ್ರಿ?
ಏನ್ ದಿನ ಬಿಡ್ತಾರ ಮಾಡ್ತಾರ, ನೀರ್ ಇರ್ತಾವ ಕಾಯಮ.
ಹಾ
ಇಲ್ಲಿ ನಮಗಂತ್ರ ನಾಲ್ಕ್ ದಿನಕ್ಕ, ಹದಿನೈದ್ ದಿನಕ್ಕ, ಎಂಟ್ ದಿನಕ್ಕ ಒಮ್ಮೆ ಬಿಡ್ತಾರ.
ಹ್ಮ್
ಒಮ್ಮೆ ಬಿಟ್ರ ಅಂದ್ರ ನಾಲ್ಕ್ ದಿನಕ್ಕೊಮ್ಮೆ ಬಿಡುದು, ಮೂರ್ ದಿನ ಒಮ್ಮೆ ಬಿಟ್ರ ಅಂದ್ರ ಎರಡ್ ಎರಡ್ ದಿನ ಒಮ್ಮೆ ಬಿಡ್ತಾನ. ಹಿಂಗಾಗಿ ನೀರ್ ದಿನ ಇಟ್ಟು ನೀರ್ ಬಿಟ್ರ ಅಂದ್ರ ಕಡಿಗೆ ಎರಡ್ ದಿನಕ್ಕೊಮ್ಮೆ ಬಿಟ್ರ ನಡಿತೈತಿ ನಮಗ್.
ಹ್ಮ್ ಹೆಣ್ಮಕ್ಳಿಗೆ ಪಾಯ್ಖಾನೆ ವ್ಯವಸ್ಥೆ ಅದೇನ್ರಿ?
ಆ
ಹೆಣ್ಮಕ್ಳಿಗೆ ಪಾಯ್ಖಾನೆ ವ್ಯವಸ್ಥೆ ಅದ್ರಿ?
ಇಲ್ಲ ಯಪ್ಪ, ಏನಿಲ್ಲ ಏನಿಲ್ಲ.
ಹ್ಮ್ ಮತ್ತೆ ಹೊರಗಡೆ ಒಟ್ಟು ಹೊರಗೆ ಹೋಗುದ್ರಿ?
ಈಗ ಮನಿನ ಬೀಳಿ ಆಗ್ಯಾವ, ಹೊರ ಪೈಖಾನಿ ತಗೊಂಡ್ ಏನ್ ಮಾಡ, ಪೈಖಾನಿನ ಇಲ್ಲ ಏನೂ ಇಲ್ಲ.
ಹ್ಮ್ ಎಲ್ಲ ಹೊರಗೆ ಹೋಗುದ್ರಿ.
ಏನಪ್ಪ
ಹೆಣ್ಮಕ್ಳಿಗೆ ದೋಬಿಘಾಟ್ ಅದನ್ರಿ ಬಟ್ಟೆ ಒಗ್ಲಾಕ?
ಇಲ್ಲ, ನಮ್ಮ ಮಂದಿಗೆ ಎಲ್ಲಿದ ದೋಬಿ ಗಡ್ಡನ ಇಲ್ಲ.
ಹ್ಮ್ ಒಟ್ಟು ದೋಬಿಘಾಟ್ ಇಲ್ರಿ ಎಲ್ಲಿಗೂ ಊರಾಗ ಇಲ್ರಿ ಒಟ್ಟು?
ಊರಾಗ ಏನ್ ಮಾಡ್ಯಾವ ಗೊತ್ತಿಲ್ಲ, ಈ ಸೈಡ್ ಮಾತ್ರ ದೋಬಿ ಗಡ್ಡಿ ಇಲ್ಲ.
ಹಾ, ಅಂದ್ರೆ ಈ ಸೈಡ್ ಈ ಕಡೆ ಇಲ್ರಿ? ಹೌದ್ರಿ.
ಹಾ ಏನಪ್ಪ
ಹ್ಮ್ ಓ, ನಿಮಗೆ ಪೇನ್ ಇದು ಬರ್ತಾವೇನ್ರಿ? ತಿಂಗಳ ಪಗಾರ ಬರ್ತಾವೇನ್ರಿ?
ಇಲ್ಲ ಯಪ್ಪ, ಇನ್ನ ಇಲ್ಲಿ ನೋಡು ಯಾರು ಮಾಡಲ್ರಿ ನನಗ.
ಬರೋದಿಲ್ರಿ? ಮಾಡಿಸ್ಬೇಕಿಲ್ರಿ ಮತ್ತೆ?
ಅರವತ್ತು ವರ್ಷ ಮ್ಯಾಗ ಆಗ್ಯಾವ, ಅರವತ್ತು ಅರವತ್ತು ಎರಡ್ ವರ್ಷ ನಡಿತಾವ ಈಗ.
ಹ್ಮ್ ಹ್ಮ್ ಗೃಹಲಕ್ಷ್ಮಿ ರೊಕ್ಕ ಬರ್ತಾವ್ರಿ?
ಎರಡು ಆ ಹಾ ಅವೇನೋ ಬರ್ತಾವ, ಅವು ಬರ್ತಾವ.
ಗೃಹಲಕ್ಷ್ಮಿ ರೊಕ್ಕ? ಹ್ಮ್ ಊರಾಗ ರೇಷನ್ ಕೊಡ್ತಾರ್ರಿ?
ರೇಷನ್ ಕೊಡ್ತಾರ, ರೇಷನ್ ಕೊಡ್ತಾರ.
ಹ್ಮ್ ಅಂದ್ರೆ ನಿಮಗೆ ಸ್ವಲ್ಪ ಏನ್ರ ಸ್ವಲ್ಪ ರೋಡಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಶೌಚಾಲಯ ಸಮಸ್ಯೆ ಅದ ರೀ.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಇವ್ರೇನಿಲ್ಲ, ದಿನ ತೆಗ್ದಾರಂತ. ಹಾ ಹ್ಮ್ ಸಬಣ್ಣ ಕುಡ್ದಾನತ.
ಏನು ಆಗ್ಯಾವ ನೋಡ್ರಿ, ಇದು ಹಿಂಗ್ ಒಟ್ಟ ಗಾಡಿಗಳು ಅಡ್ಡಾಡಕ ದಾರಿ ಇಲ್ಲ, ನೀರು ಒಟ್ಟ ದಾರ್ಯಾಗ ರೋಡ ಸಿಸಿ ರೋಡ್ ಆಗಿಲ್ಲ ಸರ್.
ಹ್ಮ್
ಇದು ಆ ಮಾಡ್ತೆ ಮಾಡ್ತೆ ಅಂತ ಮತ್ತೆ ಬಾಳ ದಿನ ಐತ್ರಿ, ಒಟ್ಟ ಆಗೇ ಇಲ್ರಿ.
ಹ್ಮ್
ನೀರ್ ದಾರ್ಯಾಗ ಹೊಕ್ಕವ್ರಿ, ಚರಂಡಿ ಸರಿಯಾಗಿ ಚರಂಡಿ ಇದು ಇಲ್ಲ, ಹಿಂಗ್ ಏನು ಇಲ್ಲ ಇಲ್ರಿ ಸರ್.
ಹ್ಮ್ ಹ್ಮ್
ಇದು ಪಾರ ಏಕ ಹಂಗ ಐತ್ರಿ ಅದು.
ಹ್ಮ್ ಅಂದ್ರೆ ಬಂದ ಗಾಡಿಗಳು ಅಡ್ಡಾಡಕ್ ತೊಂದರೆ ಆಗತ್ರಿ.
ಹಾ, ಗಾಡಿಗಳು ಅಡ್ಡಾಡಕ್ ತೊಂದ್ರೆ ಆಗತ್ರಿ.
ಹಾ, ಸ್ವಲ್ಪ ಮಳೆ ಗಿಳಿ ಆದ್ರೆ ಇಲ್ಲಿ ಗಾಡಿ
ಮಳೆ ಮಳೆ ಆದ್ರ ಸರ್ ಗಾಡಿನ ಹೋಗಲ್ಲ, ಗಾಡಿ ಜರ್ ಜರ್ದ ಆ ಕಡೆ ಬರ್ತಾವ್ರಿ,
ಹಾ, ಗಾಡಿ ಹಾಕಿಲ್ಲ, ಜನಗಳು ಹೋಗೋ ಜಾಗ ಇಲ್ಲ.
ಜಾಗ ಇಲ್ಲ ನೋಡ್ರಿ.
ಹ್ಮ್ ಇಲ್ಲಿ ಬ
ಹಿಂಗಾಗಿ ಅಲ್ಲಿ ಇದೂನು ಸ- ದಾರಿನೂ ಸಜ್ಜಿಲ್ರಿ.
ಹ್ಮ್
ಆ ಬಸ್ ಚಚ್ಚಾಲಂಕರ ಮೊದಲೇ ಸ ನೀರ್ ಹಾಕಾರ ಅದ್ರ ನೀರೇ ಇಲ್ರಿ.
ಹ್ಮ್ ಇಲ್ಲಿ ಪಂಚಾಯತಿ ಪಿ ಡಿ ಒಗಳು ಬರಲ್ಲೇನ್ರಿ ಈ ಕಡೆ?
ಯಾರ್ ಬಂದ್ರು ಮಾಡ್ತೇನೆ ಅಂತ ಹೇಳ್ತಾರ್ರಿ, ಹೋಗಿ ಬಿಡ್ತಾರ ಸರ್.
ಹ್ಮ್ ಒಂದ್ ವರ್ಷ ಕೆಲ್ಸಗಳು ಆಗಿಲ್ಲ ಒಟ್ಟಿಲ್ಲಿ. ಹ್ಮ್
ಆಗಿಲ್ರಿ, ಮಾಡ್ತೇನೆ ಅಂತ ಹೇಳ್ತಾರ್ರಿ, ಮಾಡ್ತೇನೆ ಅಂದ್ರೆ ಒಟ್ಟ ಮಾಡೋದಿಲ್ರಿ, ಹೋಗಿ ಬಿಡ್ತಾರ್ರಿ ಅವ್ರು.
ಹ್ಮ್
ಅವ್ರ ನೋಡ್ಕೊಂಡ್ ಹೋಗಿ ಬಿಡ್ತಾರ್ರಿ.
ಕುಡಿಯೋ ನೀರದ ಬರ್ತಾವೇನ್ರಿ?
ಏನ್ ಕುಡಿಯೋ ನೀರ್ ಅದ್ರಾಗ ಹುಳ ಬರ್ತಾವ್ರಿ, ಸರಿಯಾಗಿ ನೀರ್ ಬಿಡಲ್ಲ.
ಹ್ಮ್ ಹ್ಮ್ ಅವೇ ನೀರು ಕುಡಿದ್ರಿ?
ಹದಿನೈದಕ್ಕೊಮ್ಮೆ ನೀರ್ ಬಿಡ್ತಾರ್ರಿ. ಅವೇ ನೀರ್ ಕುಡಿದ್ರಿ ಈಗ.
ಫಿಲ್ಟರ್ ನೀರು ಇಲ್ಲ ಊರಾಗ?
ಫಿಲ್ಟರ್ ನೀರ್ ಇಲ್ರಿ, ಫಿಲ್ಟರ್ ಅನ್ನೋದು ಗೊತ್ತೇ ಇಲ್ರಿ ಸರ್ ನಮ್ಗೆ.
ಹ್ಮ್ ಹ್ಮ್ ಬಟ್ಟೆಗೆ ದೋಬಿ ಘಾಟ ಏನ್ರಿ?
ಡೋಬಿ ಕಟ್ಟುನು ಇಲ್ರಿ ಸರ್, ಡೋಬಿ ಕಟ್ಟು ಒಟ್ಟ ಏನೂ ಇಲ್ಲ ಇಲ್ರಿ.
ಹ್ಮ್ ಕ
ಡೊ- ಇದ್ರು ಅದಕ್ಕೆ ನೀರ್ ಬರೋದಿಲ್ರಿ.
ಹ್ಮ್ ಹ್ಮ್ ಊರಾಗ ಸರ್ಕಾರ ದವಾಖಾನೆ ಅದೇನ್ರಿ?
ಅದೇ ಒಂದ್ ಪ್ಯಾಕೇಜ್ ರೀ ಅಲ್ಲಿ ಒಂದು. ಹ್ಞೂ ರೀ, ಸರ್ಕಾರದವನ ಐತ್ರಿ, ಐತ್ರಿ.
ಬರ್ತದ.
ಅದು ಒಂದ್ ಮೂರ್ ಕಿಲೋಮೀಟರ್ ಐತಿ.
ಹ್ಮ್ ದೂರ ಹೋಗ್ಬೇಕ್ರಿ ಊರಿನಿಂದ ಹೊರಗೆ.
ಹಾ, ಊರ್ ತಲ್ ದೂರ ಹೋಗ್ಬೇಕ್ರಿ.
ಹ್ಮ್ ಹ್ಮ್ ಅಂದ್ರ ಹೋಗೋದು ಬರೋದು ಸಮಸ್ಯೆ ಆಗತ್ರಿ.
ಹ್ಞೂ ರೀ, ಇಲ್ಲಿ ಎಲ್ಲಿ ಸನಿದಾಗ ಆದ್ರ ಅಕ್ಕತ್ ಬಿಡ್ರಿ ಅದೆಲ್ಲ.
ಹ್ಮ್ ಹ್ಮ್ ಊರಾಗ ಆದ್ರ ಹೋಗೋದು ಅನುಕೂಲ ಆಗತ್ರಿ.
ಹ್ಞೂ ರೀ, ಅಲ್ಲಿ ಊರ್ ಬಿಟ್ಟು ಒಂದ್ ಒಂದ್ ಕಿಲೋಮೀಟರ್ ದೂರ ಆಗತ್ರಿ ಅದು.
ಹ್ಮ್ ಊರಾಗ ಬಸ್ ವ್ಯವಸ್ಥೆ ಅದಾವ್ರಿ?
ಬಸ್ ಅದಾವ್ರಿ, ಬಸ್ಸಿಂದ ಏನ್ ಟೆನ್ಷನ್ ಇಲ್ರಿ.
ಹಾ
ಬಸ್ ಅಪ್ಪ ಎಲ್ಲ ಅದಾವ್ರಿ ಸರ್.
ಹುಡುಗ್ರಿಗೆ ಸ್ಕೂಲ್ಗೆ ಏನು ವ್ಯವಸ್ಥೆ ಅದಾವ್ರಿ?
ಏ ಎಲ್ಲ ಅದಾವ್ರಿ.
ಹ್ಮ್
ಇದೇ ಚರಂಡಿ ಇದ್ರಿ, ರೋಡ.
ಹ್ಮ್ ಚರಂಡಿ ಮತ್ತು ರೋಡ ಮತ್ತೆ ಹೆಣ್ಮಕ್ಳಿಗೆ ಸಾರ್ವಜನಿಕ ಶೌಚಾಲಯ.
ಹಾ, ಶೌಚಾಲಯ ಇಲ್ರಿ, ನೀರ್ ಕುಡಿ ನೀರ್ ಪ್ರಾಬ್ಲಮ್ ಐತಿ.
ಹ್ಮ್ ಕುಡಿಯೋ ನೀರ. ಹ್ಮ್ ಹಾ ಎಷ್ಟೆಲ್ಲ ಸಮಸ್ಯೆ ಅದಾವ್ರಿ.
ಹಾ ರೀ, ಭಾಳ ಅದಾವ್ರಿ ಸರ್.
ರೂಮ್ ರೀ ಒಂದ್ ಬಾಯಲ್ಲಿ ಬೇನ್ ಗಿಡದ ಮೇಲೆ ಒಂದು ಟಾಕೆ ಕುಂದರ್ಸ್ರಿ, ಒಗ್ಯಾಕ ಒಗ್ಯಾಕ ಒಂದ್ ಇದನ್ ಮಾಡ್ರಿ.
ಹ್ಮ್
ನಮಗ ನೀರಿಂದು ಒಟ್ಟ ಇದನ್ ಮಾಡ್ಬೇಕಿಲ್ರಿ ಅಲ್ಲಿ.
ದೋಬಿಘಾಟ್ ರೀ.
ದೋಬಿಘಟ್ಟ ರೀ.
ಹ್ಮ್
ಒಂದ್ ಟ್ಯಾಂಕರ್ ಅದು ಏನೇ ಇಲ್ಲ, ನಳ ಹೋದ್ವು ಅಂದ್ರೆ ಎಲ್ಲಿ ಹೋಗುದು ಎಲ್ಲಿ ಬಿಡು ಅನ್ನಂಗ ಆಗ್ಬಿಟ್ಟೈತ್ರಿ.
ಹ್ಮ್ ಅಂದ್ರ ಅಂದ್ರ ನಿಮ್ಗ ಒಂದ್ ಟಾಕಿ ಹಾಕ್ಬೇಕ್ರಿ ಇಲ್ಲಿ ನೀರಿಂದು.
ಅದಕ್ಕ ಅದನ್ನಂತ ಮಾಡ್ಬೇಕ್ರಿ ಮತ್ತ. ಹಾ, ಅಲ್ಲಿ ಆಗ್ಬೇಕ್ರಿ.
ಹ್ಮ್ ಯಾಕಂದ್ರೆ ಹ್ಮ್ ನೀರ್ ವಾರಕ್ಕೊಮ್ಮೆ ಬಿಡ್ತಾರೆ, ಟಾಕಿ ಆದ್ರೆ ನಿಮ್ಗೆ ಸ್ವಲ್ಪ ನಿಮ್ಗೆ ಹ್ಮ್
ಏನೇನು ಇಲ್ರಿ ನೋಡ್ರಿ ಇಲ್ಲೇ ನೀವೇ. ಏಳು ದಿನಕ್ಕೊಮ್ಮೆ ನೀರ, ಮತ್ತೊಂದ್ಸಲ ಎಲ್ಲಾರು ತುಂಬ್ಕೊಂಡ್ ಬಂದಿ ಅಂದ್ರ ನೀರಿಲ್ಲ.
ಹ್ಮ್ ಊರಾಗ ಫಿಲ್ಟರ್ ನೀರು ಏನ್ರಿ?
ಹಾ, ಏನೂ ಇಲ್ರಿ.
ಹ್ಮ್
ಫಿಲ್ಟರ್ ನೀರಿಲ್ಲ, ಒಂದ್ ಟಾಕೆ ಇಲ್ಲ, ಒಗ್ಯಾಕ ಸಮಸ್ಯೆ ಅದಾವ್ರಿ.
ಹ್ಮ್
ನಾವ್ ಆರ್ ನಮ್ಮ ಮನ್ಗಳಿಗೆ ಟಾಕೆ ಅದಾವ್, ನಮಗ್ ನೆಡುತ್ತಾವ.
ಹ್ಮ್ ಹ್ಮ್ ಹಾ ಅಂತಾರೆ.
ಪಾಪ ಒಬ್ಬಂಟಿಗರ್ ಇದ್ದವ್ರಿಗೆ ನೀರಿಲ್ಲ.
ಹಾ ಹಾ
ನಮ್ಮ ಚಾಲೂ ಮಾಡಿದಂದ್ರ ನೀರು ಅದ್ ಎರಡ್ ಬಿಂದಿಗೆ ಕೊಡ ಯಾವ ಆತಾರ.
ಹ್ಮ್ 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 ಇಲ್ಲಿ ಹೆಣ್ಮಕ್ಳಿಗೆ ಪೈಖಾನೆ ವ್ಯವಸ್ಥೆ ಇಲ್ಲೇನ್ರಿ?
ಹಂಗ ಆಗ್ಬಾರ್ದು. ಏನೂ ಇಲ್ಲ ಇಲ್ರಿ.
ಹ್ಮ್ ಹೊರಗೆ ಹೋಗುದ್ರಿ ಒಟ್ಟ?
ಹಾ, ಹೊರಗ ಹೋಗುದು.
ಇಲ್ಲಿ ರೋಡ್ ಮಾಡಿಲ್ಲನ್ರಿ? C C road ಹ್ಮ್ ಇಲ್ಲಿ ಗಟ್ರದ ನೀರು ನಿಂತಂದ್ರ ಬಂದು ಪುಡಿ ಹೊಡಿತಾರೇನ್ರಿ?
ಇಲ್ಲ, ಮಾಡಿಲ್ರಿ. ನಾ ಎಂದ್ ಮಾಡ್ತಾರ ಎಂದಿಲ್ಲ. ಪುಡಿ ಹೊಡಿತಾರ್ರಿ ಬಂದು.
ಹ್ಮ್
ಈ ಕಡೆ ನಮ್ಮ ಹೋಕಾರಿ, ಆ ಕಡೆ ಅವ್ರು ಹೋಕಾವ, ಪುಡಿ ಬರ್ತಾರ್ರಿ ಅವ್ರ ಪಂಚಾಯತಿಯವ್ರು.
ಹ್ಮ್ ಹ್ಮ್
ಅದು ಎಂದ ಬರ್ತಾರ ಎಂದಿಲ್ಲ ಅವ್ರು.
ಕಸದ ಗಾಡಿ ಬರ್ತಾವ್ರಿ?
ಕಸ್ತ ಗಾಡಿ ಒಟ್ಟ ಇಲ್ಲಿ ಬಂದೇ ಇಲ್ಲ, ಬಂದೇ ಇಲ್ರಿ,
ಒಟ್ಟ ಬಂದಿಲ್ರಿ. ಹ್ಮ್ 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 ನಿಮಗ ಪೆನ್ ಪೆನ್ಷನ್ ಬರ್ತಾರ ನಿಮಗ?
ಇಲ್ಲಿ ಬಂದೇ ಇಲ್ಲ ಒಟ್ಟ. ಹ್ಞೂ, ಇದು ಬರ್ತೈತಿ, ಹನ್ನೆರಡು ವರ್ಷ ಪಗಾರ ಬರ್ತೈತಿ, ಹನ್ನೆರಡು ನೂರು.
ಎಷ್ಟು ಬರ್ತಾವ್ರಿ? ಹನ್ನೆರಡು ರೀ. ಗೃಹಲಕ್ಷ್ಮಿ ರೊಕ್ಕ ಬಂದಾವ್ರಿ?
ಹ್ಞೂ, ಬಂದಾರಿ.
ತಿಂಗಳ ಬರ್ತಾವ್ರಿ.
ಹ್ಮ್
ಊರಾಗ ಸರ್ಕಾರ ದವಾಖಾನೆ ಅದೇನ್ರಿ?
ಹ್ಞೂ, ಐತಲ್ರಿ ಇಲ್ಲಿ. ಇಲ್ಲೊಂದು ಅಲ್ಲೊಂದ್ ಏನೋ ಐತತ್ತ, ಅದು ದೂರ ಆಗ್ಬಿಟ್ಟೈತಿ, ಅದು ಯಾರು ಹೋಗಂಗಿಲ್ಲ ಬಿಡಂಗಿಲ್ಲ.
ಹ್ಮ್
ಈ ಕಡೆ ಮಾಡ್ಸಿದ್ರ ಬರ್ತಿತ್ರಿ ಕುಲಕರ್ಣಿ ಹೊಲದ ಬಲ್ಲಿ, ಅಲ್ಲಿ ಮಾಡ್ಸ್ಯಾರ, ಅಲ್ಲಿ ಯಾರು ಹೋಗಂಗಿಲ್ರಿ.
ಹ್ಮ್ ಭಾಳ ದೂರ ಅದೇನ್ರಿ ಹೊಲ?
ದೂರ ಆ ಕಡೆ ಮಡ್ಯಾಗ ಐತ್ರಿ ಅದು.
ಮಡ್ಯಾಗ ಅದ್ರಿ?
ಹಾ ಹ್ಞೂ, ಅಲ್ಲಿ ಯಾರು ಹೋಗ್ಬೇಕ್ರಿ?
ಅಂದ್ರೆ ಊರ್ ಬಿಟ್ಟು ಭಾಳ ದೂರ ಅದ್ರಿ. ಅಂದ್ರ ಹೋಗೋದೇ ಹೋಗೋದೇ ಬರೋ ತೊಂದ್ರೆ ಅದ್ರಿ.
ಇಂಥ ಮುದುಕ್ ನಿಂತಾರು ಅವ್ರು ಎಲ್ಲಿ ಹೋಗ್ತಾರೆ, ಅಲ್ಲಿ ದೂರ ಹೋಗ್ತಾರೆ.
ಹ್ಮ್ ಹ್ಮ್
ಇಲ್ಲೇ ಸನ್ಯಾದ ಮಾಡ್ಸಿದ್ರ ಬರ್ತಿತ್ರಿ.
ಹ್ಮ್ ಹ್ಮ್ ಹಾ, ರೋಡ್ ಏನ ಊರ ಹತ್ರ ಆಗಿದ್ರೆ ನಡೀತದ್ರಿ.
ರೋಡ್ ರೋಡಿಗೆ ಆಗ್ಬೇಕಿಲ್ಲ ದವಾಖಾನಿ, ನಡ್ಗುಂದ್ಯಾಗ ಹಂಗಾಗೈತಿ, ಹಂಗ ರೋಡಿಗೆ ಆಗ್ಬೇಕು. ಹಾ, ಹೋಗುದಲ್ಲ, ಹ್ಞೂ, ಸಮಸ್ಯೆ ಆಕೈತಿ ಮತ್ರಿ.
ಊರಿಂದ ಸ್ವಲ್ಪ ದೂರ ಇದ್ರೆ ಹೋಗಿ ಬರೋ ಸಮಸ್ಯೆ ಆಗತ್ರಿ. ಹ್ಮ್ ಹೌದ್ರಿ.
ಹ್ಞೂನ್ರಿ.
ಆಯ್ತು. ಅಂದ್ರೆ ನಿಮ್ಗೆ ಸ್ವಲ್ಪ ಶೌಚಾಲಯ ಸಮಸ್ಯೆ, ರೋಡ್ಗಳ ಸಮಸ್ಯೆ ಇದಾವಲ್ರಿ?
ಹಾ, ಸಂಡಾಸದ್ದು ನೀರಿಂದು ಒಟ್ಟ ಏನಿಲ್ಲ.
ಆಯ್ತು ಹೇಳ್ರಿ. ಹ್ಮ್ ಹ್ಮ್
ಆ ಶಿವ್ಯಾಗು ಅಂದೇನ್ರಿ, ಪಂಚಾಯತಿ ಇದು ಅದಾನ ಆತ, ಅವಂಗೂ ಅಂದೆ ಅಲ್ಲೆಲ್ಲಿ ಆಕತಿ ಅತ್ತಿ ಅಂದ. ಆ ಮುಸಲ್ರಿಗೆ ಪಸಲ್ರಿಗೆ ನೀರ್ ಇರಂಗಿಲ್ಲಪ್ಪ, ನಳ ಹೋದ್ವು ಅಂದ್ರ.
ಹ್ಮ್ ಹ್ಮ್
ಹಾ, ಒಂದ್ ದೋಬಿಘಟ್ಟ ಮಾಡ್ಬೇಕಿಲ್ಲ, ಯಾರ ಒಂದ್ ಸಿರಿ ಹಿಂಡ್ಕೊಂಡ್ ಬಂದೀವಿ ಅಂದ್ರ ಬರಂಗಿಲ್ಲ.
ಹೌದ್ರಿ.
ಅದಕ್ಕ ಒಂದಿಟ್ಟು ಹೇಳ್ರಿ ನೀವು, ನಾವು ಹೇಳ್ತೇವಿ, ನೀವು ಹೇಳ್ರಿ. ನಾಳೆ ಇಲೆಕ್ಷನ್ ಬಂದೈತಿ, ನನಗ್ ಹಾಕ್ ನಿನಗ್ ಹಾಕ್ ಅನ್ನಕ್ ಅಷ್ಟೇ. ಯಾವನು ಹಿಂದ್ಗಡೆ ಗೆದ್ದುತನ ಆತು.
ಆಯ್ತು ಹೇಳಿ, ನಿಮ್ಮ ಸಮಸ್ಯೆಗಳನ್ನ ನಮ್ಮ ಟಿವಿ ಚಾನಲ್ ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ.
ಹ್ಮ್, ಯಾವ.
ಬರ್ತಾರೇನ್ರಿ ಪಂಚಾಯತ್ ಪಿ ಡಿ ಒಗಳು, ಪಂಚ ಮೆಂಬರ್ಗಳು?
ಪೇಡೆಗಳ್ದು ಏನ್ ಸಮಸ್ಯೆನೇ ಇಲ್ರಿ. ಪೇಡೆಗಳು ಈ ಕಡೆ ಹೊಳ್ಳಿ ನೋಡಂಗಿಲ್ರಿ.
ಹ್ಮ್ ಹ್ಮ್ ಲೈಟ್ ಬಂದು ರಿಪೇರಿ ಮಾಡಂಗಿಲ್ಲ ರೀ.
ಲೈಟ್ ಅದು ಬಂದ್ ಬಿದ್ದಿರ್ತಾವ, ಮಾಡಂಗಿಲ್ರಿ, ಬರಂಗಿಲ್ರಿ ಇಲ್ಲಿ.
ಹ್ಮ್ ಇಲ್ಲಿ ಏನ್ರ ಕಸದ ಗಾಡಿ ಬಿಟ್ರೇನ್ರಿ?
ಬರ್ರಿ, ಕಸ ಗಾಡಿ ಬರ್ತದ್ರಿ.
ಕಸ ಕಸದ ಗಾಡಿ ಬರ್ತಾರ ಇಲ್ಲಿ?
ಕಸ ಗಾಡಿ ನಮ್ಮ ಮನ್ಯಾಗ ಇದ್ದಂಗ ರೀ.
ಹಾಂ ಹ್ಮ್ ಹಾಂ, ಏನು ಸಮಸ್ಯೆ ಇಲ್ಲ.
ಕಸ ಗಾಡಿದ ಏನಿಲ್ರಿ,
ಇಲ್ಲಿ ಏನಾರ ಹುಳ ಪುಳ ಬಂದು ಪುಡಿ ಹೊಡಿತಾರೇನ್ರಿ?
ಏನ್ ಸಮಸ್ಯೆ ಇಲ್ರಿ. ಮತ್ತ್ ಹಾ, ಅದು ಪುಡಿ ಅದನ್ನ ಕೇಳಾಕತ್ತೇನ್ರಿ ಸರ್.
ಹ್ಮ್ ಪುಡಿ ಹೊಡಿಯಂಗಿಲ್ಲ ಬಂದು.
ಪುಡಿ ಹೊಡಿಯಂಗಿಲ್ಲ. ಮತ್ತ್ ಇದು ಸ್ವಚ್ಛ ಮಾಡಿ ಸ್ವಚ್ಛತೆ ಇದ್ದಂದ್ರ ಮತ್ತೆ ಬರೋಬ್ಬರಿ ಆಗ್ಬಿಡ್ತದ್ರಿ ಸರ್.
ಹ್ಮ್ ಸ್ವಚ್ಛತೆ ಅಂದ್ರೆ ಹುಳ ಆಗಲ್ರಿ.
ಹುಳ ಆಗಂಗಿಲ್ರಿ.
ಹಾಂ, ಸ್ವಚ್ಛತೆ ಇಲ್ಲ.
ನೀರಿಂದ ಒಂದ್ ಭಾಳ ಸಮಸ್ಯೆ ಅದ್ರಿ.
ಹ್ಮ್ ಹ್ಮ್ ಅಲ್ಲಿ ತಾವೇ ನೀರು ಕುಡಿದ್ರೇನ್ರಿ?
ಹದಿನೈದು ದಿನಕ್ಕೊಮ್ಮೆ ನೀರ್ ಬರ್ತಾವ್ರಿ ಸರ್ ನಿಮ್ಗೆ. ಅವು ಏನ್ ಮಾಡೋದ್ರಿ, ಮನ್ಯಾಗ ತುಂಬಿಟ್ಕೊಂಡಿದ್ ನೀರ ಸೋಸಿ ಕುಡಿಯೋದು, ಕಾಸಿ ಕುಡಿಯೋದು ಮಾಡಾಕತ್ತೀರಿ ಸರ್ ನಾವು.
ಫಿಲ್ಟರ್ ನೀರು ಊರಾಗ?
ಇಲ್ಲೆಲ್ಲಿ ಫಿಲ್ಟರ್ ನೀರ ಇಲ್ರಿ.
ಹ್ಮ್ ಒಟ್ಟ ಇಲ್ರಿ.
ಫಿಲ್ಟರ್ದ ಅನ್ನೋದು ಗೊತ್ತೇ ಇಲ್ರಿ ನಮಗ್ ಸರ್, ಗೊತ್ತೇ ಇಲ್ರಿ ಇಲ್ಲಿ ಹೆಬ್ಬಾಳ ಊರಾಗ.
ಹ್ಮ್ ಹ್ಮ್ ಇಲ್ಲಿ ಏನ್ರ ಸಾರ್ವಜನಿಕ ಶೌಚಾಲಯ ಅದಾವೇನ್ರಿ?
ಶೌಚಾಲಯನೂ ಇಲ್ರಿ ಸರ್, ಇಲ್ರಿ.
ಒಟ್ಟ ಇಲ್ರಿ.
ಹೊರಗ ಹೋಗ್ ಹೊರಗಡೆ ಮತ್ತ್ ಲೇಡೀಸ್ ಗಿಡೀಸ್ ಇಲ್ರಿ, ಜೆಂಟ್ಸ್ ಇಲ್ರಿ, ಹೊರಗಡೆ ಹೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮನ್ಯಾಗ ನಮ್ ಸ್ವತಃ ಇದ್ದು ಕಟ್ಕೊಂಡ್ರ ಸದ್ಯಕ್ಕೆ ಪಂಚಾಯತಿಯವ್ರು ಕೊಟ್ಟಿದ್ನ ಮತ್ತ್ ನಾ ಕಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಪಂಚಾಯತಿಯವ್ರು ಕೊಡ್ಲಿಲ್ಲ ಅಂದ್ರ ಮತ್ತ್ ಕಟ್ಕೊಂಡಿರಂಗಿಲ್ಲ.
ಹ್ಮ್
ನಮ್ ಲೇಡೀಸ್ಗಳೆಲ್ಲ ಹೊರಗೆ ಹೋಗಿರ್ತಾರೆ.
ಹ್ಮ್ ಊರಾಗ ಬಟ್ಟೆ ದೋಬಿ ಘಾಟ್ ಅದೇನ್ರಿ ಹೆಣ್ಮಕ್ಳಿಗೆ?
ಹ್ಮ್, ಎರಡ್ ಅದಾವ್ರಿ, ಎರಡ್ ಅದಾವ್ರಿ.
ಎರಡು ಅದಾವ್ರಿ. ಇವು ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ನೀರು ವ್ಯವಸ್ಥೆ ಇಲ್ರಿ.
ಅವ್ ಅದ್ರಾಗ ನೀರು ಇಲ್ರಿ ಸರ್, ನೀರ್ ವ್ಯವಸ್ಥೆ ಇಲ್ರಿ,
ಹ್ಮ್ ದೋಬಿಗಟ್ಟಿ ಯಾವ್ದು ಆದ್ರೆ ನೀರಿನ ವ್ಯವಸ್ಥೆ ಇಲ್ರಿ ಅದಕ್ಕೆ.
ನೀರ್ ಇಲ್ರಿ,
ಹ್ಮ್ ಒಂದ್ ಸ್ವಲ್ಪ ಇಲ್ಲಿ ಚರಂಡಿ ಸ್ವಚ್ಛತೆ ಮಾಡಂಗಿಲ್ಲ ಒಟ್ಟು.
ಮಾಡಂಗಿಲ್ರಿ.
ಹ್ಮ್
ಪಂಚಾಯತಿಯವ್ರ ಒಂದಿಟ್ಟು ನೋಡಿ ಹಿಂಗ್ ಸ್ವಚ್ಛತೆ ಅನ್ನೋದು ನಮಗ್ ಗೊತ್ತಾಗ್ಬೇಕ್ರಿ ಸರ್.
ಹ್ಮ್ ಹ್ಮ್ ಅಂದ್ರೆ ಪಿ ಡಿ ಒಗಳು ಬಂದು ಸ್ವಲ್ಪ ನೋಡಿ ಇದನ್ನ ಸ್ವಚ್ಛತೆ ಮಾಡ್ಬೇಕು.
ಪಿ ಡಿ ಅವ್ರು ಏನ್ ಹೇಳಂಗಿಲ್ರಿ. ಅವ್ರ ಪಿ ಡಿ ಒಗಳು ಏನು ದೊಡ್ಡ ಸ್ಥಾನ ಭಾಳ ಪಡಿತಿರ್ತಾರೆ.
ಹ್ಮ್
ಏಯ್ ಮಾಡೇ ಹೇಳ ಕಳ್ಸಿ ಹೇಳ ಅಂತಿರ್ತಾರ.
ಹ್ಮ್
ಮುನ್ಸಿಪಾಲ್ಟಿ ಬಂದು ಪಟ್ಟಣ ಸ್ವಚ್ಛ ಮಾಡಿ ಮುನ್ಸಿಪಾಲ್ಟಿ ಅವ್ರಿಗೆ ಪಗಾರ ವಡ ವಡ ಇಲ್ರಿ, ಅಂದ್ರ ಹೆಚ್ಚಿಗೆ ಇಲ್ರಿ.
ಹ್ಮ್ ಹ್ಮ್ ಹಾ
ಅಂದ್ರ ಅವ್ರ ಪಾಪ ಮತ್ತ ಅವ್ರಲ್ಲಿ ಊರ್ ತುಂಬ ಎಲ್ಲ ಅಡ್ಡಾಡ್ತಾರ್ರಿ.
ಹ್ಮ್ ಅಂದ್ರೆ ಸ್ವಲ್ಪ ಏನ್ರ ಸ್ವಲ್ಪ ಚರಂಡಿ ಸ್ವಲ್ಪ ಸ್ವಚ್ಛ ಮಾಡಿದ್ರ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಸ್ವಲ್ಪ ಬಗೆಹರಿಸ್ಬೇಕು ಅಂತ ಹೇಳತ್ರಿ.
ಹ್ಮ್ ಹ್ಮ್ ಹೌದ್ರಿ ಹೌದ್ರಿ ಸರ್.
ಹೌದ್ರಿ?
ಕುಡಿ ನೀರಿನ
ಏನ್ರಿ ಇಲ್ಲಿ ಪಂಚಾಯತಿಯಿಂದ ಮನೆ ಹಾಕಿರೇನ್ರಿ?
ಮನಿ ಏನೂ ಇಲ್ರಿ, ಗೊತ್ತೇ ಇಲ್ರಿ ನಮ್ಗೆ ಮನಿದ.
ಹ್ಮ್ ಹಾಕಿಲ್ರಿ. ಹ್ಮ್ ಹ್ಮ್ ಹೌದ್ರಿ?
ಸಡ್ನ್ಯಾಗ ಅದೇ ನೋಡ್ರಿ, ತೋರಿಸ್ತೀನಿ ನಿಮ್ಗೆ, ವಿಡಿಯೋ ಮಾಡಿ ತೋರಿಸಿ ಬಿಡ್ತೀನಿ.
ಹ್ಮ್ ಇವಾಗ ಕುಡಿಯೋ ನೀರಿನ ಸಮಸ್ಯೆಗಳು ಅದಾವ್ರಿ ಸ್ವಲ್ಪ, ಮತ್ತ ಚರಂಡಿ ಸಮಸ್ಯೆ ಅದ್ರಿ.
ಪಂಚಾಯತಿಯಿಂದ ಹೌದ್ರಿ ಸರ್.
ಹೌದ್ರಿ? ಆಯ್ತು, ನಿಮ್ಮ ಸಮಸ್ಯೆಗಳನ್ನ ನಮ್ಮ T V sixty six Kannada news ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.